ಈಗ ಎಲ್ಲರೂ ಹೇಳ್ತಾರೆ ಟ್ರಾಫಿಕ್ದವರು ಫೈನ್ ಹಾಕ್ತಾರೆ, ತಿಂಗಳ ಕೊನೆಗೆ ನಿಂತ್ಬಿಟ್ಟು ಫೈನ್ ಹಾಕ್ತಾರೆ, ವಸೂಲಿ ಮಾಡ್ತಾರೆ ಅಂತಕ್ಕಂಥದ್ದು. ಸೊ ತಮಗೆ ಗೊತ್ತಿರಲಿ, 2023ರಲ್ಲಿ ನಾವು 59,019 ಪ್ರಕರಣಗಳನ್ನು ದಾಖಲಿಸಿದ್ದೇವೆ. 23ರಲ್ಲಿ 59,019 2023ರಲ್ಲಿ. ಒಟ್ಟು ಕಲೆಕ್ಟ್ ಆಗಿರ್ತಕ್ಕಂಥ ದುಡ್ಡು 2 ಕೋಟಿ 30 ಲಕ್ಷ. 2024ರಲ್ಲಿ ಫೈನ್ ಎಷ್ಟು ಕೇಸ್ ಹಾಕಿದ್ದೀವಿ ಅಂದರೆ 52,727, ಅಂದರೆ 7,000 ಕಡಿಮೆ ಫೈನ್ ಹಾಕಿದ್ದೀವಿ ನಾವು ಈ ವರ್ಷ. 52,727. ಕಲೆಕ್ಟ್ ಆಗಿರ್ತಕ್ಕಂಥ ಅಮೌಂಟು ಹೋದ ವರ್ಷಕ್ಕಿಂತ ಹೆಚ್ಚಿಗೆ ಇದೆ, ಅಂದರೆ ಕ್ವಾಲಿಟಿ ಕೇಸ್ ಹಾಕಿದ್ದೀವಿ ನಾವು 2 ಕೋಟಿ 45 ಲಕ್ಷ. ಈಗ ಇದಕ್ಕೆ ನಾವು ಏನು ಮಾಡ್ತಾ ಇದ್ದೀವಿ, ಇದರಲ್ಲಿ ವಿಶೇಷವಾಗಿ ಈ ವಯಸ್ಸಾದವರು, ಫ್ಯಾಮಿಲಿ ಮೆಂಬರ್ಸ್ ಇರ್ತಕ್ಕಂಥವ್ರಿಗೆ ನಾವು ಬಿಟ್ಟು ಈ ಹುಡುಗರು ಯಾರಿದ್ದಾರೆ, 40, 45 ಅದಕ್ಕಿಂತ ಕಡಿಮೆ ಇರ್ತಕ್ಕಂಥ ವಯಸ್ಸಿನ ಹುಡುಗರು ಯಾರು ಈ ಥರ ಮಾಡ್ತಾ ಇದ್ದಾರೆ ಅಂಥವ್ರ ಮೇಲೆ ಹೆಚ್ಚಿಗೆ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಅವ್ರ ಮೇಲೆ ಹೆಚ್ಚಿಗೆ ನಾವು ಕೇಸಸ್ಗಳನ್ನು ಹಾಕ್ತಾ ಇದ್ದೀವಿ. ಮತ್ತು ಕೇಸಸ್ ಎಲ್ಲಿ ಹಾಕ್ತಾ ಇದ್ದೀವಿ, ನೀವು ಸ್ವಲ್ಪ ಜಿಲ್ಲೆಯಾದ್ಯಂತ ನೀವು ಗಮನಿಸಿದ್ರೆ ಎಲ್ಲಿ ಆಕ್ಸಿಡೆಂಟ್ ಆಗ್ತಾ ಇದೆ ಅಲ್ಲಿ ಕೇಸಸ್ಗಳನ್ನು ಹಾಕ್ತಾ ಇದ್ದೀವಿ. ನಮ್ಮಲ್ಲಿ ಆಕ್ಸಿಡೆಂಟ್ ಸ್ಪಾಟ್ಸ್ಗಳು 22 ಇತ್ತು, ಅದರಲ್ಲಿ 21 ರೆಕ್ಟಿಫೈ ಮಾಡಿದ್ದೀವಿ. 114 ಆಕ್ಸಿಡೆಂಟ್ ಸ್ಪಾಟ್ಗಳನ್ನು ನಾವು ಐಡೆಂಟಿಫೈ ಮಾಡಿದ್ದೀವಿ. ಎಲ್ಲಿ ಯಾವ ಆಕ್ಸಿಡೆಂಟ್ ಸ್ಪಾಟಲ್ಲಿ, ಯಾವ ಸ್ಪಾಟಲ್ಲಿ 3, 3ಕ್ಕಿಂತ ಹೆಚ್ಚಿಗೆ ಆಕ್ಸಿಡೆಂಟ್ಗಳಾಗುತ್ತೆ ಅಂತಹ ಒಂದು ಐಡೆಂಟಿಫೈ ಮಾಡಿಬಿಟ್ಟು DC madam ಅವರಿಗೆ ರಿಕ್ವೆಸ್ಟ್ ಮಾಡಿ PWD, national highway ಮತ್ತು ಯಾರು ಡಿಪಾರ್ಟ್ಮೆಂಟ್ ಇದೆ ಆ ಡಿಪಾರ್ಟ್ಮೆಂಟ್ ರಿಕ್ವೆಸ್ಟ್ ಮಾಡಿ ಅಲ್ಲಿ ಕರೆಕ್ಟಿವ್ ಮೆಜರ್ಸನ್ನು ತೆಗೆದುಕೊಳ್ತಾ ಇದ್ದೀವಿ. 22 ಬ್ಲ್ಯಾಕ್ ಸ್ಪಾಟ್ಸ್ ಇತ್ತು, ಅದರಲ್ಲಿ 21 ರೆಕ್ಟಿಫೈ ಮಾಡಿದ್ದೀವಿ. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಬ್ಲ್ಯಾಕ್ ಸ್ಪಾಟ್ ಅಂತ ಇರುತ್ತೆ. 500 ಮೀಟರಲ್ಲಿ 3 ಸಾವಾದರೆ 5 ಆಕ್ಸಿಡೆಂಟ್ ಆದರೆ ಅದಕ್ಕೆ ಬ್ಲ್ಯಾಕ್ ಸ್ಪಾಟ್ ಅಂತ ಹೇಳ್ತೀವಿ. ಸೊ ಅಂಥದ್ದು ನಮ್ಮ ಜಿಲ್ಲೆಯಲ್ಲಿ 22 ಇದೆ, ಅದರಲ್ಲಿ 21 ನಾವು ರೆಕ್ಟಿಫೈ ಮಾಡಿಸಿದ್ದೀವಿ. ಇನ್ನು ಒಂದು ಅದು ಸ್ವಲ್ಪ ಡಿಸ್ಪ್ಯೂಟ್ ಇದೆ, ಅದು ಕೋರ್ಟಲ್ಲಿ ಇದೆ ವಿಚಾರ, ಅದು ಮಾಡಿಸ್ತೀವಿ. ಇದು ಬಿಟ್ಟು ನಾವಾಗಿನೇ 114 ಸ್ಪಾಟ್ಗಳನ್ನು ಐಡೆಂಟಿಫೈ ಮಾಡಿ ಬ್ಲ್ಯಾಕ್ ಸ್ಪಾಟ್ಗಳನ್ನು ಅದನ್ನು DC madam ಅವರಿಗೆ ರಿಕ್ವೆಸ್ಟ್ ಮಾಡಿಕೊಂಡು, ನನ್ನ ರೋಡ್ ಸೇಫ್ಟಿ ಕಮಿಟಿಯ DC ಅವರು ಅಧ್ಯಕ್ಷರಿರ್ತಾರೆ, ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಬೇರೆ ಬೇರೆ ಇಲಾಖೆಯವರು ಸಹಯೋಗ ಪಡ್ಕೊಂಡು PWD, national highway, ಬೇರೆ ಬೇರೆ ಮತ್ತು ಇಲಾಖೆಯವರನ್ನ ಸಹಯೋಗ ಪಡ್ಕೊಂಡು ಈ ಆಕ್ಸಿಡೆಂಟ್ಗಳನ್ನ ಕಡಿಮೆ ಮಾಡೋ ನಿಟ್ಟಿನಲ್ಲಿ ನಾವು ಕ್ರಮ ವಹಿಸಿದ್ದೇವೆ.
Suddi 18 ಸದಾ ನಿಮ್ಮೊಂದಿಗೆ.